ನಿಮ್ಮ ಶ್ರೀ ಶಂಕರ ವಾಹಿನಿಯಲ್ಲಿ ಪೂಜೆ ಪುನಸ್ಕಾರ,
ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್.
ಹೋಮ ಹವನ,
ಶಿವೋ ಮೇ ಅಸ್ತು ಸದಾ ಶಿವೋ.
ಜಪ ತಪ, ಉತ್ಸವ ಪಲ್ಲಕ್ಕಿ, ನಾಟ್ಯ, ಯಕ್ಷಗಾನ, ಭರತನಾಟ್ಯ, ನೃತ್ಯ, ಗಾಯನ, ಎಲ್ಲ ರೀತಿಯ ಸಾಂಸ್ಕೃತಿಕ, ದೈವಿಕ ಹಾಗೂ ವೈಚಾರಿಕತೆಯ ಸುದ್ದಿಯನ್ನು ನೀವು ನೋಡಲು ಮತ್ತು ನಿಮ್ಮ ಪ್ರದೇಶದಲ್ಲಿ ನಡೆಯುವ ಈ ವೈಭೋಗದ ತುಣುಕುಗಳನ್ನು ನೀವು ಶ್ರೀಶಂಕರ ವಾಹಿನಿಯಲ್ಲಿ ನೋಡಬಯಸಿದರೆ ಈ ಕೂಡಲೇ ನಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ವಿಡಿಯೋಗಳನ್ನು ಕಳುಹಿಸಿಕೊಡಿ. ನಮ್ಮ ವಾಟ್ಸ್ಆಪ್ ಸಂಖ್ಯೆ ಏಳು ಮೂರು ಸೊನ್ನೆ ಐದು ಸೊನ್ನೆ ಮೂರು ಎಂಟು ಎಂಟು ಏಳು ಮೂರು. ಭಕ್ತಿ ಸಿಂಚನ ಸೋಮವಾರದಿಂದ ಶನಿವಾರ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ತಪ್ಪದೇ ವೀಕ್ಷಿಸಿ ನಿಮ್ಮ ಶ್ರೀ ಶಂಕರ ವಾಹಿನಿಯಲ್ಲಿ ಮಾತ್ರ.